ಸ್ನೇಹಿತರೆ, ಇವತ್ತು ನಾನು ನಮ್ಮ ತೋಟದ ಕಡೆಗೆ ಹೊರಟಿದ್ದೀನಿ. ನೋಡಿ ನೀವೇ ಹೇಗಿದೆ. ನೋಡಿ, ಇದೆಲ್ಲ ನಮ್ಮ ತೋಟ. ಸೀಮೆ ಕಡ್ಡಿ ಅಂತಾರೆ ಇದು. ಒಂದ್ಸಲ ಹಿಂಗೆ ನಟ್ಬಿಟ್ರೆ ಕಬ್ಬು ನಡ್ತೀವಲ್ಲ ಹಂಗೆ ಮತ್ತೆ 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 ಬರ್ತಾನೆ ಇರ್ತದೆ. ಈಗ ಕುಯ್ತೀವಿ ಮೇಲೆ ಮೇಲೆ ಗಿಣ್ಣು, ಅದು ಕೂದಾದ್ಮೇಲೆ ಇನ್ನು ಕೆಳಗಡೆ ಇನ್ನೊಂದು ಗಿಣ್ಣಲ್ಲಿ ಬರುತ್ತೆ ಇದು ಮೊಳಕೆ. ನೋಡಿ ಹಿಂಗೆ ನಡ್ತೀವಿ ಹಿಂಗೆ. ನಮ್ಮ ಕಡೆ ಎಲ್ಲ ಇದೇ ಥರ ನಡೋದು. ನೋಡಿ, ಇದೊಂದು ಹೊಲ ಸಾಕು ನಮಗೆ. ಇದು ಹಾಕಿದ್ದೀವಲ್ಲ ಇಷ್ಟರಲ್ಲೇ ನಾವು ಕಮ್ಮಿ ಅಂದರೂ ಒಂದು ಐದಾರು ತಿಂಗಳು ಮೇಂಟೈನ್ ಮಾಡ್ಬೋದು. ಒಂದು ಎರಡು ಹಸು ಇದ್ದರೆ ಸಾಕು, ಮೇಂಟೈನ್ ಮಾಡ್ಬೋದು, ಇಲ್ಲಾಂದ್ರೆ ಆಗಲ್ಲ. ಜಾಸ್ತಿ ಹಸು ಇದ್ದರೆ ಯಾವುದೇ ಕಾರಣಕ್ಕೂ ಆಗಲ್ಲ ಮೇಂಟೈನ್ ಮಾಡೋಕ್ಕೆ. ಇನ್ನು ಆ ಕಡೆ ತೋಟಕ್ಕೆಲ್ಲ ಏನೂ ಹಾಕಿಲ್ಲ, ಒಟ್ಟು ಇಷ್ಟಕ್ಕೆ ಮಾತ್ರ ಹಾಯ್ಕೊಂಡಿದ್ದೀವಿ ಇರಲಿ ಸದ್ಯಕ್ಕೆ ಅಂತ. ನೋಡಿ ಹಂಗೆ ಮರ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Kiladi Loki. ಇವತ್ತು ನಾನು ಏನಕ್ಕೆ ಅಂತ ಹೇಳಿದ್ರೆ, ರೈತರು ರೈತರು ಅಂತ ಎಲ್ಲ ಹೇಳ್ತಾರೆ ಬಾಯಿಗೆ, ಆದರೆ ಬಾಯಿ ಮಾತಿನಲ್ಲಿ ಹೇಳ್ತಾರೆ ಅಷ್ಟೇ, ಯಾರು ರೈತರಿಗೆ ಬೆಲೆ ಕೊಡಲ್ಲ. ದಯವಿಟ್ಟು ಸ್ನೇಹಿತರೆ ಎಲ್ಲ ರೈತರಿಗೆ ಸಪೋರ್ಟ್ ಮಾಡಿ, ಎಲ್ಲ ಮಾಡಿ. ನೋಡಿ, ನಾನು ಒಂದು ಸನ್ಸೆಟ್ ಆಗೋದು ತೋರಿಸ್ತೀನಿ ನಿಮಗೆ.
ನೋಡಿ ಸನ್ಸೆಟ್ ಆಗ್ತಾ ಇದೆ ನೋಡಿ, ಕಾಣಿಸ್ತೈತೆ ಅನ್ಕೊಂಡಿದ್ದೀನಿ. ಬಾಯ್ ಬಾಯ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, thank you so much, love you guys, I love you.